Welcome friends. So ಇದೊಂದು 3.5 ಎಕರೆ ರೆಕಾರ್ಡ್ ಇರುವಂಥ ಗದ್ದೆ ಜಾಗ. 3.5 ಎಕರೆ ರೆಕಾರ್ಡು, ಟೋಟಲ್ ಒಂದು 7.5 7.5 ಎಕರೆ boundary ಇರುವಂಥ ಜಾಗ ಇದು. NR Pura ತಾಲೂಕಲ್ಲಿ ಬರುತ್ತೆ. Koppa NR Pura road, main ರೋಡಿಂದ ಸುಮಾರು ಒಂದು 6 ಕಿಲೋಮೀಟ್ರ್ ಒಳಗಡೆ. ಊರಿನ ಹೆಸರು ಮರ್ತೆ, ನಾನು description box ಹಾಕಿರ್ತೀನಿ. ಸೊ ಇದೊಂದು ಜಾಗ ನೋಡಿ, ನಾನು 7 ಎಕರೆ boundary ಅಂತ ಏನು ಹೇಳಿದೆ ಅದನ್ನು ತೋರಿಸ್ತೀನಿ. ಒಂದು ಕೆರೆ ಇದೆ, ನೀರಿಗೆ ದೊಡ್ಡದಾಗಿ ಒಂದು ಕೆರೆ ಮಾಡಿದ್ದಾರೆ. ಸೊ ಕೆರೆ ತೋರಿಸ್ಲಿಕ್ಕೆ ಅವಕಾಶ ಆಗಲಿಕ್ಕಿಲ್ಲ, ಆ ಕಡೆ ಸ್ವಲ್ಪ ದೂರದಲ್ಲಿದೆ ಅದು. ಇದು ರೋಡು ನಿಮಗೆ ಮೋಟ್ರೇಬಲ್ ರೋಡ್ ಇದೆ, ಮಣ್ಣು ರಸ್ತೆ, ಒಂದು ಅರ್ಧದಿಂದ ಕಾಂಕ್ರೀಟ್ ರೋಡ್ ಕಾಣುತ್ತೆ. ಅಲ್ಲಿಂದ ಒಂದು 300 ಮೀಟ್ರಿಗೆ ಟಾರ್ ರೋಡ್ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಟಾರ್ ರೋಡಿಂದ ಹತ್ತಿರದಲ್ಲೇ ಇರೋ ಜಾಗ. ಮೇನ್ ಬಸ್ ರೂಟಿಗೆ 6 ಕಿಲೋಮೀಟ್ರ್ ಆಗುತ್ತೆ ಕೊಪ್ಪ NR Pura road. ತುಂಬ ಮಳೆ ಬರ್ತಾ ಇರೋದ್ರಿಂದ ವೀಡಿಯೋ ಕ್ಲಾರಿಟಿ ಇಲ್ಲ. ಸೊ ಈ ರೈಟ್ ಸೈಡಲ್ಲಿ ಏನು ಕಾಣ್ತಾ ಇದೆ, ಇದೇ ಥರ ಲೆವೆಲ್ ಜಾಗ. ನಿಮಗೆ ನಾರ್ತು ಮತ್ತು is to ಎರಡೂ ತಗ್ಗಿನ ಪ್ರದೇಶ ಆಗಿದೆ. ನೀರಿನ ಅವಶ್ಯಕತೆ ಭಾಳ ಬೀಳೋದಿಲ್ಲ ಇಲ್ಲಿ. ನಿಮಗೆ ಒಂದು borewell ಇಟ್ಕೊಂಡ್ರೆ ಈ 7 ಎಕರೆನೂ ಮೇಂಟೈನ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಕಾಣೋದಾದರೆ ಜಸ್ಟ್ ಒಂದು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಪೈಪ್ಲೈನ್ ಕೂಡ ಆಗಿದೆ, ಪೈಪ್ಲೈನು ಜೆಟ್ ಲೈನ್ ಎಲ್ಲ ಮಾಡಿದ್ದಾರೆ. ತೋಟ ಮಾಡಲಿಕ್ಕೆ ರೆಡಿ ಇದೆ. ಸೊ ಯಾರಾದರೂ ತೋಟ ಮಾಡುವಂಥ ಇಂಟ್ರೆಸ್ಟ್ ಇದ್ದವರಿದ್ದರೆ, ಇಲ್ಲ ಸಣ್ಣಕ್ಕೆ ಫಾರ್ಮ್ ಹೌಸು ಈ ಥರದ್ದೇನೋ ಮಾಡುವಂಥ ಇಂಟ್ರೆಸ್ಟ್ ಇದ್ದರೆ ಇದು ಸೂಕ್ತವಾದ ಜಾಗ. ನೋಡಿದು ಜಾಗದ ಎಂಟ್ರೆನ್ಸು. ಅಕ್ಕಪಕ್ಕದಲ್ಲಿ ಮನೆಗಳು ಕೂಡ ಕಾಣ್ಬೋದು, ಮನೆಯೂ ಇದೆ. ಜಾಗಕ್ಕೆ ಒಂದು ಗೇಟ್ ಇದೆ. ಆ ಗೇಟ್ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಒಂದು ಅಂದಾಜಿಗೆ ಸಿಗುತ್ತೆ ಒಟ್ಟು 7 ಎಕರೆ boundary ಯಾವ ಥರ ಇದೆ ಅಂತ. ಒಂದೇ ಲೆವೆಲ್ ಇರುವಂಥ ಜಾಗ, ಸ್ವಲ್ಪ ಇಳಿಜಾರು, ನೀರು ನಿಲ್ಲೋದಿಲ್ಲ. ಟ್ರೆಂಚ್ ವರ್ಕು ನೋಡಿ ಇಲ್ಲಿ ಕೆಳಗಡೆ ಕಾಣ್ಬೋದು. ಈ ಥರ ಡ್ರೈನ್ ಔಟ್ ಮಾಡಿ ಬಿಟ್ಟರೆ ನೀರನ್ನ, ಆ ನೀರು ನಿಲ್ಲುವಂಥ ಏನು ಚಾಲೆಂಜ್ ಇದೆ ಅದನ್ನು ತಪ್ಪಿಸ್ಬೋದು. ಅದೇ ಕೆರೆ ಇದೆ. ಈ ಭಾಗದಲ್ಲಿ ಸ್ವಲ್ಪ ನೀರು ನಿಲ್ಲುವಂಥ ಜಾಗ ಇದೆ ಅಲ್ಲ, ರೈಟ್ ಕಾರ್ನರಲ್ಲಿ. ಸೊ ಅಲ್ಲಿ ಇನ್ನೊಂದು ಕೆರೆ ಮಾಡಿಕೊಂಡ್ರೆ ಎಲ್ಲ ನೀರು ಸ್ಟಾಕ್ ಮಾಡ್ಬೋದು. ಇಂಥ ಬೇಸಿಗೆನಲ್ಲಿ ನೀರು ಸ್ಟಾಕ್ ಮಾಡಿಕೊಂಡಾಗ ಕೃಷಿಗೂ ಅನುಕೂಲ ಆಗ್ತದೆ. ಓಕೆ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೇರವಾಗಿ ಫೋನ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಕೂಡ ಹಾಕ್ಬೋದು. ನಮ್ಮ ನಂಬರ್ ಕಾಂಟ್ಯಾಕ್ಟ್ಗೆ ಸಿಗಲಿಲ್ಲ ಹೇಳಿದರೆ ತಿರ್ಗಾ ರಿಪ್ಲೈ ಮಾಡ್ತೀನಿ, ಇಲ್ಲ ಇಮೇಲ್ ಕೂಡ ಮಾಡ್ಬೋದು. Thank you for watching.